ನಮಸ್ಕಾರ ಎಲ್ಲರಿಗೂ, Nagu nine Bhakti Samachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ಟಿಪ್ ಇನ್ನೊಂದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಅದು ಏನಪ್ಪಾ ಅಂದ್ರೆ, ಆಕ್ಚುಲಿ ಮನಿ ನಮಗೆ ಹೆಂಗ್ ಬರುತ್ತೆ, ನಾವು ಅಟ್ರಾಕ್ಟ್ ಮಾಡಿದ್ರೇನೆ ತಾನೇ ಬರುತ್ತೆ. ಸೊ ಅದು ಯಾವ ಥರ ಇದು ಬಂದು, ಇದು ಈ ಪ್ರಕ್ರಿಯೆ ನಿಮಗೆ ಈ ಸಿಂಪಲ್ ಟ್ರಿಕ್ ನೀವು ತರ್ಟಿ ಡೇಸ್ ಮಾಡಬೇಕಾಗುತ್ತೆ. ಇನ್ಫಿನಿಟಿ ಇನ್ಫಿನಿಟಿ ಸಿಂಬಲ್ನ ನೈನ್ ಟೈಮ್ಸ್ ಬರಿಬೇಕು. ನಾನು ಇಲ್ಲಿ ತೋರಿಸ್ತೀನಿ, ರೆಡ್ ಕಲರ್ ಪೆನ್ನಲ್ಲೇ ಬರಿಬೇಕಾಗುತ್ತೆ. ನೈನ್ ಟೈಮ್ಸ್ ಇನ್ಫಿನಿಟಿ ಸಿಂಬಲ್ನ ಬರೆದು ಬಿಟ್ಟು money flows to me easily and continuously, ಆ ಥರ ಈ ಥರ ಸೆಂಟೆನ್ಸ್ನ ನೀವು ನೈನ್ ಟೈಮ್ಸ್ ಹೇಳ್ಕೋಬೇಕು. ಇನ್ಫಿನಿಟಿ ಸಿಂಬಲ್ ನೈನ್ ಟೈಮ್ಸ್ ಬರಿಬೇಕು, ಈ ಸೆಂಟೆನ್ಸ್ನ ನೈನ್ ಟೈಮ್ಸ್ ಬರಿಬೇಕು ಕೇವಲ ರೆಡ್ ಪೆನಲ್ಲಿ ಅಪ್ ಟು ತರ್ಟಿ ಡೇಸ್. ಈ ಪ್ರಾಸೆಸ್ ಮಾಡಿದ್ರೆ ನಿಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ವಿಶ್ವ ನಿಮಗೆ ಕೊಡೋಕ್ಕೆ ರೆಡಿ ಇರ್ತದೆ. ಯೂನಿವರ್ಸ್ ನಿಮಗೆ ಸ ನಿಮಗೆ ಕಳಿಸ್ಕೊಡುತ್ತೆ. ಎಷ್ಟು ದುಡ್ಡು ಬೇಕು ಅಂದರೆ ಅಷ್ಟು ದುಡ್ಡು. ಈ ರೀತಿ ಮಾಡ್ಕೊಳ್ಳಿ.